ಅನ್ನೋದನ್ನ ಕನ್ಸಿಡರ್ ಮಾಡಿ ಆ ಜಾಗದಲ್ಲಿ ಹೆಚ್ಚಾಗಿ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ಶಿಕ್ಷಣದ ವಿಚಾರ ಬಂದಾಗ ನಾವು ಈಗಾಗಲೇ 10ರಿಂದ 11 ಶಾಲೆಗಳನ್ನ ಒಂದು ಬಿಲ್ಡಿಂಗ್ ಮಾಡೋದಾಗ್ಲಿ ಅಥವಾ ಅಲ್ಲಿನ ಮೂಲಭೂತ ಸೌಕರ್ಯಗಳನ್ನ ಇಂಪ್ರೂವ್ ಮಾಡೋದ್ರಿಂದ ಹಿಡಿದು ಹಾಗೂ ಸೈಂಟಿಫಿಕ್ ಥಿಂಕಿಂಗ್ಗೆ ಏನೇನು ಬೇಕು ಅದಕ್ಕೆ ಉತ್ತೇಜನ ಮಾಡೋದಾಗ್ಲಿ, ಆ ರೀತಿಯಲ್ಲಿ 8 ಶಾಲೆ, 10 ಶಾಲೆಗಳನ್ನ ಇವಾಗವರೆಗೂ ಮಾಡಿದ್ದೀವಿ. ನೆಕ್ಸ್ಟು ಚಿಕ್ಕದಾನಹಳ್ಳಿ ಒಂದು ಶಾಲೆ ಹೊಸ ಬಿಲ್ಡಿಂಗ್ ಆಗಿದೆ, ಅದು ಕೂಡ ಉದ್ಘಾಟನೆಗೆ ಸಿದ್ಧವಾಗಿದೆ. ಸೊ ನಾವು ಇವೆರಡು ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ನನಗೆ ಇನ್ನೊಂದು ಯೋಚನೆ ಬಂದಿದ್ದು, ಉದ್ಯೋಗದ ವಿಚಾರವಾಗಿ ನಾವು ಕೆಲಸ ಮಾಡಬೇಕು. ಸಾಕಷ್ಟು ಲೋಕಲೈಟ್ಸ್ಗೆ, ಏನು ನಮ್ಮ ಕನ್ನಡಿಗರಿಗೆ, ಮಾಲೂರಿನವರಾಗಲಿ ಕೋಲಾರ್ನವರಾಗಲಿ, ಇವರಿಗೆ ಅವಕಾಶಗಳು ಕಡಿಮೆ ಆಗ್ತಾ ಇದೆ. ಅವರಿಗೆ ಹೆಚ್ಚು ಅವಕಾಶಗಳು ಸಿಗಬೇಕು, ಅವ್ರಿಗೆ ಉದ್ಯೋಗ ಸಿಗಬೇಕು. ಉದ್ಯೋಗ ಸಿಗೋದ್ರಿಂದ ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆ ಆದಾಗ ಅವ್ರ ಇಡೀ ಕುಟುಂಬ ಬದಲಾಗ್ತದೆ ಅನ್ನೋ ಒಂದು ಇಂಟೆನ್ಷನ್ ಇದೆ. ಆ ಇಂಟೆನ್ಷನ್ ಇಟ್ಕೊಂಡು ಉದ್ಯೋಗದ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಶುರು ಮಾಡಿದ್ವಿ. ಇವಾಗ ಎಲ್ಲರೂ ಓದ್ಕೊಂಡಿದ್ದಾರೆ ಅವರು. ಅದೇ ರೀತಿ ಸಾಕಷ್ಟು ಕಂಪ್ನಿಗಳು ಇದ್ದಾವೆ. ನಾವು ಉದ್ಯೋಗ ಮೇಳನೇ ಯಾಕೆ ಮಾಡಬೇಕು? ಉದ್ಯೋಗ ಮೇಳ ಮಾಡೋದ್ರಿಂದ ಉಪಯೋಗ ಏನು? ಓದ್ಕೊಂಡಿರೋರಿಗೆ ಕಂಪ್ನಿಗೆ ಹೋಗೋದು ಗೊತ್ತಿದೆ. ಆದರೆ ನಾವು ಉದ್ಯೋಗ ಮೇಳ ಯಾಕೆ ಮಾಡಬೇಕು ಅಂತಂದ್ರೆ, ಸಾವಿರಾರು ಜನಕ್ಕೆ ಈ ನೂರಾರು ಕಂಪ್ನಿಗಳನ್ನ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ತಂದಿದ್ದೀವಿ. ಈ ಸಾವಿರಾರು ಜನಕ್ಕೆ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ತಂದಿರೋದ್ರಿಂದ ಅವರಿಗೆ ವೈಡ್ ಸ್ಕೋಪ್ ಸಿಗುತ್ತೆ, ತುಂಬಾ ಕಂಪ್ನಿಗಳನ್ನ ಮೀಟ್ ಮಾಡ್ತಕ್ಕಂಥ ಅವಕಾಶ ಸಿಗುತ್ತೆ. ಅದೇ ರೀತಿ ಅವ್ರಿಗೆ ಸ್ಯಾಲ್ರಿ ವೈಸ್ ಇರಲಿ ಅಥವಾ ಯಾವ್ದು ಹತ್ರ ಇದೆ ಅನ್ನೋದಾಗ್ಲಿ, ಅದ್ರ ಜೊತೆಗೆ ಅವರು ಓದಿರ್ತಕ್ಕಂಥದಕ್ಕೆ ಕರೆಕ್ಟ್ ಆಗಿರ್ತಕ್ಕಂಥ ಕಂಪ್ನಿನ ಮ್ಯಾಚ್ ಮಾಡ್ಕೊಂತ ಸಾಕಷ್ಟು ಅವಕಾಶಗಳು ಈ ತರ ಉದ್ಯೋಗ ಮೇಳದಲ್ಲಿ ಸಿಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಉದ್ಯೋಗ ಮೇಳನ ಆರ್ಗನೈಸ್ ಮಾಡಿದ್ವಿ. ಆ ಇಂಟೆನ್ಷನ್. ಯಾಕಂದ್ರೆ ಯಾರು ಬೇಕಾದ್ರೂ ಓದಿರೋರ್ಗೆಲ್ಲರಿಗೂ ಓಪನ್ ಇರುತ್ತೆ ಕಂಪ್ನೀಸ್ ಅಲ್ಲಿ, ಎಲ್ಲ ಕಂಪ್ನಿಗೆ ಹೋಗ್ಬೋದು. ಬಟ್ ಒಂದೇ ದಿವಸ ಇಷ್ಟೊಂದು ಕಂಪ್ನಿಗೆ ಅವರು ಇಂಟರ್ವ್ಯೂ ಕೊಡ್ತಕ್ಕಂಥ ಅವಕಾಶ ಉದ್ಯೋಗ ಮೇಳದಲ್ಲಿ ಮಾತ್ರ ಸಾಧ್ಯ ಅನ್ನೋ ಒಂದು ಉದ್ದೇಶದಿಂದ ಉದ್ಯೋಗ ಮೇಳನ ಆರ್ಗನೈಸ್ ಮಾಡ್ತಾ ಬರ್ತೀವಿ. ಹೋದ ವರ್ಷ ಉದ್ಯೋಗ ಮೇಳದಲ್ಲಿ 4000 ರಿಜಿಸ್ಟ್ರೇಷನ್ಸ್ ಆಗಿತ್ತು. 4000 ರಿಜಿಸ್ಟ್ರೇಷನ್ಸ್ ಅಲ್ಲಿ 3500 ಪ್ಲಸ್ ಉದ್ಯೋಗ ಸಿಕ್ಕಿತ್ತು. ಅವ್ರಿಗೆಲ್ಲರಿಗೂ ನಾವು ಲಾಸ್ಟ್ 40 ಡೇಸ್ ಇಂದ ಫೋನ್ ಮಾಡಿದೀವಿ. ಆ 40 ಡೇಸ್ ಇಂದ ಫೋನ್ ಮಾಡಿದವರಲ್ಲಿ 2100 ಜನ ಇವತ್ತವರೆಗೂ ಅವರು ನಮ್ಮ ಉದ್ಯೋಗ ಮೇಳದಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂಥ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾರೆ. ಮಿಕ್ಕಿದ್ದು 1400 ಜನ ಅವರು ಕೆಲವೊಂದು ಕಾರಣಗಳಿಂದ ಅವ್ರಿಗೆ ಹೆಚ್ಚು ಸಂಬಳ ಸಿಕ್ಕಿರೋದು, ಬೇರೆ ಕಂಪ್ನಿನಲ್ಲಿ ಶಿಫ್ಟ್ ಆಗಿದ್ದಾರೆ. ಅದೇ ರೀತಿ ಅವರು ಫ್ಯಾಮಿಲಿ ಪ್ರಾಬ್ಲಮ್ಸ್ ಇಂದ, ಕೌಟುಂಬಿಕ ಕಾರಣಗಳಿಂದ ಅವರು ರಿಸೈನ್ ಮಾಡಿ ಕೆಲಸ ಬಿಟ್ಟಿದ್ದಾರೆ. ಈ ರೀತಿ ಕಾರಣಗಳಿಂದ 1400 ಜನ ಇರಲಿಲ್ಲ. 2100 ಜನ ಕಂಟಿನ್ಯೂ ಆಗಿ ಇವ್ರು ಕೆಲಸ ಮಾಡ್ತಾರೆ.
ಸೊ ಇದು ಹೋದ ವರ್ಷದ್ದು. ಈ ವರ್ಷ ಈಗಾಗಲೇ ರಿಜಿಸ್ಟ್ರೇಷನ್ಸ್ ಸಾಕಷ್ಟು ನಡೆದಿದೆ. ನಾನು ನೋಡಲಿಲ್ಲ ಎಷ್ಟು ರಿಜಿಸ್ಟ್ರೇಷನ್ಸ್ ಆಗಿದೆ ಅಂತ. ಒಂದಷ್ಟು ಜನಕ್ಕೆ ಸೆಲೆಕ್ಟ್ ಆಗಿರ್ತಕ್ಕಂಥವ್ರಿಗೆ ಒಂದು 5 to 10% ಜನಕ್ಕೆ ನಾವು ಶಾಸಕರ ಹತ್ರ ಲೆಟರ್ ಆಫ್ ಇಂಟೆಂಟ್ ಕೊಡಿಸಿದ್ದೀವಿ. ಇದೇ ರೀತಿ ನಾವು ಈ ಉದ್ಯೋಗ ಮೇಳನ ನಾವು ಹೋದ ವರ್ಷ ಶುರು ಮಾಡಿದಾಗ ಇದ್ರ ರೆಸ್ಪಾನ್ಸ್ ತುಂಬ ಚೆನ್ನಾಗಿದ್ದರಿಂದ ನಾವು ಪ್ರತಿ ವರ್ಷ ಇದನ್ನ ಕಂಟಿನ್ಯೂ ಮಾಡಬೇಕು. ಉದ್ಯೋಗನ ನಮ್ಮ ಲೋಕಲ್ ಹುಡುಗರಿಗೆ, ಲೋಕಲ್ ಅಂತಂದ್ರೆ ಕೋಲಾರ, ಮಾಲೂರು, ಕೋಲಾರ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮೀಣ ಭಾಗದ ಯುವಕ ಯುವತಿಯರಿಗೆ ಕೊಡಿಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ಇದನ್ನ ಶುರು ಮಾಡಿದೀವಿ. ಇದನ್ನ ಇವತ್ತೇನ್ ಮಾಡಿದೀವಿ, ಇದೇ ರೀತಿ ಪ್ರತಿ ವರ್ಷ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅಂತ ನಾನು ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ಲಾಸ್ಟ್ ಇಯರ್ 2024ನಲ್ಲಿ ಒಂದು ಕ್ಯಾಬಿನೆಟ್ ಅಲ್ಲಿ ಒಂದು ಮೂವ್ಮೆಂಟ್ ಬರ್ತದೆ. ಎಷ್ಟು ಯಾವುದೇ ಕಂಪ್ನಿ ಆಗಿರಲಿ, ಲೇಬರ್ ಕ್ಲಾಸು 100 ಜನ ಇದೆ, 75 ಜನ ಲೋಕಲ್ ಅವರೇ ಇರಬೇಕು ಅನ್ನೋದನ್ನ ಒಂದು ಕಾಯ್ದೆ ಮಾಡ್ತಾರೆ. ಮತ್ತೆ ಅದರ್ then labour class ಅಂತಂದ್ರೆ ಇವಾಗ ಮ್ಯಾನೇಜ್ಮೆಂಟ್ ಕ್ಲಾಸಲ್ಲಿರೋರಿಗೆ 50% ನೀವು ಹೊರಗಡೆ ಅವ್ರು ಇರ್ಬೋದು, 50% ಲೋಕಲ್ ಅವರೇ ಇರಬೇಕು ಅನ್ನೋದನ್ನ ಲಾಸ್ಟ್ ಟೈಮು ಕಾಯ್ದೆ ತರ್ತಾರೆ. ಅದನ್ನ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಯಾವುದೋ ಕಂಪ್ನಿಗಳು ಫಾಲೋ ಮಾಡ್ತಾ ಇಲ್ಲ. ಆ ಕಾಯ್ದೆನ ಫಾಲೋ ಮಾಡೋ ರೀತಿ ನಾವೆಲ್ಲರೂ ಅವ್ರ ಮೇಲೆ ಪ್ರೆಷರೈಸ್ ಮಾಡಿ ಅವ್ರಿಗೆ ನಮ್ಮ ಲೋಕಲೈಟ್ಸ್ನ ತಗೊಳ್ಳೋದಿಕ್ಕೆ ನಾವು ಅದನ್ನ ನಮ್ಮ ಶಾಸಕರ ಆದಿಯಾಗಿ ನಮ್ಮೆಲ್ಲ ಎಲ್ಲರೂ ಅದನ್ನ ನಮ್ಮೆಲ್ಲ ಇದನ್ನ ತಿಳ್ಕೊಂಡಿದ್ರೆ ಅವ್ರನ್ನ ಕೇಳ್ಬೋದು. 75% ಇದೆ ಲೇಬರ್ ಕ್ಲಾಸ್ ಲೋಕಲ್ ಅವ್ರನ್ನೇ ತಗೋಬೇಕು ಅಂತ. 75% ಇವತ್ತೇನಿದೆ ಅಂದ್ರೆ ಹೊರಗಡೆ ಇದ್ದಾರೆ, 25% ಮಾತ್ರ ನಾವಿದ್ದೀವಿ. ಸೊ ಅದನ್ನು ಸಹ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಮನೆ ಗಮನಕ್ಕೆ ಇವತ್ತು ತಂದಿದ್ದೀನಿ. ಅದನ್ನು ನಾನು ಮತ್ತೆ ಅವ್ರ ಹತ್ರ ಹೋಗಿ ಮಾತಾಡ್ತೀನಿ. ಅದನ್ನು ಹೆಂಗೆ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋ ವಿಚಾರವಾಗಿ ಮುಂದಿನ ದಿವಸಗಳಲ್ಲಿ ಖಂಡಿತ ಇದನ್ನು ಮಾಡ್ತೀವಿ. ಉದ್ಯೋಗ ಮೇಳ ಮುಂದುವರಿಯುತ್ತೆ, ಆರೋಗ್ಯ ಮೇಳಗಳು ಮುಂದುವರಿತವೆ, ಶಿಕ್ಷಣದ ವಿಚಾರವಾಗಿ ಶಾಲೆಗಳ ಉನ್ನತೀಕರಣ ಮುಂದುವರಿಯುತ್ತೆ. ಅದೇ ರೀತಿ ಮೂರು ಜೊತೆಗೆ ಮುಂದಿನ ವರ್ಷಕ್ಕೆ ಇನ್ನೊಂದು ಸೇರಿಸ್ಕೊಂಡು ನಾಲ್ಕು ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಇದ್ದೀವಿ. ಇದಕ್ಕೆಲ್ಲದಕ್ಕೂ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ, ಶಾಸಕರ ಆಶೀರ್ವಾದ ಇರಲಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು, ಹಿರಿಯರಿಗೆ ಆಶೀರ್ವಾದ ಬೇಕು, ವೇದಿಕೆ ಮುಂಭಾಗ ಇರ್ತಕ್ಕಂಥ ತಮ್ಮೆಲ್ಲರ ಆಶೀರ್ವಾದ ಇದಕ್ಕೆ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ನಮಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you.